ಆಗ್ತದೆ ಅದಗೋಸ್ಕರ ಸತೀಶ್ ಅಣ್ಣ ಅಂತಂದ್ರೆ ಅಣ್ಣ ನಮ್ಮ ಸಮಾಜದಲ್ಲಿ ಏನು ಜಡಗಣ ಬಾಲೆ ಒಂದು ಪ್ಲಾನ್ ಆಗಿದೆ ಅಂದ್ರೆ ಕಡಿಮೆ ಪ್ಲಾನ್ ಆಗಿದೆ ಅಂದ್ರೆ ಕರೆಕ್ಟ್ ಎಂಟ್ ಇವತ್ತ ಬಾಲ ಜಡದ ಮೂರ್ತಿ ಉದ್ಘಾಟನೆ ನಿನ್ ಕೈಯಿಂದ ಆಗದ ಅವರು ಶಸ್ತ್ರ ಅವ್ರ ಸರೆಂಡರ್ ಮಾಡಿಲ್ಲ ಹಂಗ ನಿನ್ ಬಾಯ್ ಏನೋ ನಾವು ಕೇಳಕೈತ್ತಿವಿ ಈ ಸಾರಿ ನಂಗೆ ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ ಮುಂದೆ ಸರಿ ಮೊದಲ ಬೇಡ ತ್ಯಾಗ ಮಾಡಲ್ಲ ನೀನು ಶಸ್ತ್ರ ತ್ಯಾಗ ಮಾಡಬೇಡ ಇದೇ ಡಿಸೆಂಬರ್ ಆಗಂತೇಳಿ ನಾವು ಆಗಲಿ ಮುಂದಿನ ಸಿಎಂ ಸತೀಶ್ ಅಣ್ಣ ಆಗ್ಲಿ ನಾವು ಪ್ರಕರಣ ನಾವು ಬ್ಯಾಂಡ್ರಲ್ಲ ಸ್ವಲ್ಪ இப்பட்க நாவே நீங்க சால கூட அதுக்காக நாவே நம்ம ஆச்சரிய ஈடு நம்ம முக்கியம்தி ஆக நம்ம ஆச்சரிய ஈடுபட்ட ನಾವೇನ್ ದಲಿತರು ಎಂತೀವಿ ನಾವೇನ್ ಎಸ್ ಸಿ ಎಸ್ ಟಿ ಅಂತೀವಿ ಆ ಸಮಾಜದಲ್ಲಿ ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗ ಅನುಕೂಲ ಆಗ್ತದೆ ಏಳಿಗೆ ಆಗಕ್ಕೆ ಅನುಕೂಲ ಆಗ್ತದೆ ಮಂಡ್ಯದ ಗುತ್ತಿ ಬೇಕು ಬೇಕಂತಾರೆ ಬೇಕಂತ ಸಂದರ್ಭದಲ್ಲಿ ಮರ್ತು ಬಿಡುವಂತ ಕೆಲಸ ಆಗ್ತದೆ ನಮ್ಮ ಸಮಾಜ ನಮ್ಮ ವರ್ಗ ನಮ್ಮ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಉದ್ದಾರ ಆಗ್ಬೇಕಾದ್ರೆ ನಮ್ಮವರಲ್ಲಿ ಮುಖ್ಯಮಂತ್ರಿ ಆದಾಗ ಮಾತ್ರ ಆಕೆ ಅನುಕೂಲ ಆಗ್ತದೆ Hai, apa khabar? Hai,